ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಕೂಡ ಬೆಂಗಳೂರ್ದು ಕೊನೆ vlog. ಅಂದರೆ ನಾನು youtube ಚಾನಲ್ಗೆ ಜಾಸ್ತಿ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ. ಇವತ್ತು ನಾವು ನಮ್ಮ ನಾದ್ನೀರ ಮನೆಯಿಂದ ಒಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ವ್ಲಾಗ್ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ youtube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ನಾದ್ನೀರ ಮನೇಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ಇದು ಕೂಡು ಕುಟುಂಬ ಅಂತ ಹೇಳಿ. ಅಂದರೆ 4 ಜನ ಅಣ್ಣ ತಮ್ಮಂದಿರು, ನಮ್ಮ ನಾದ್ನಿಯವ್ರ ಯಜಮಾನ್ರು, 4 ಜನ ಸೊಸೆಯಂದಿರು, 4 ಜನಕ್ಕೂ ಕೂಡ ಮಕ್ಕಳಿದ್ದಾರೆ. ಎಲ್ಲರೂ ಕೂಡ ಜೊತೆಲೇ ಇದ್ದಾರೆ. ಅದು ಬೆಂಗಳೂರಂಥ ದೊಡ್ಡ ಸಿಟೀಲಿ ಇಷ್ಟು ಜನ ಜೊತೇಲಿದ್ದಾರೆ ಅಂತ ಅಂದರೆ ಎಲ್ರಿಗೂ ಕೂಡ ಆಶ್ಚರ್ಯ. ಯಾಕಂತಂದರೆ ಇವಾಗ ಹಳ್ಳಿಗಳ ಕಡೆಯಲ್ಲೇ ಜಾಸ್ತಿ ಜನ ಜೊತೆಲಿರೋದಕ್ಕೆ ಇಷ್ಟಪಡೋದಿಲ್ಲ. ಅಂಥದ್ರಲ್ಲಿ ನಮ್ಮ ನಾದ್ನೀರು ಇಷ್ಟೊಂಥರ ಜನ ಜೊತೇಲಿದ್ದಾರೆ ಅಂತಂದರೆ ಎಷ್ಟು ಹೊಂದಾಣಿಕೆ ಇರಬೇಕು, ಅದು ನಿಜವಾಗ್ಲೂ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತಲ್ಲ ವಿಡಿಯೋ ಶುರು ಮಾಡ್ತಾಯಿದ್ದೀನಿ, ಲೇಟ್ ಮಾಡೋದಿಲ್ಲ. ವಿಡಿಯೋ ಶುರುವಾಗೋದಕ್ಕೂ ಮುಂಚೆ ಪ್ಲೀಸ್ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ. ನಿಜವಾಗ್ಲೂ ನಮಗೂ ಕೂಡ ಗೊತ್ತಿರಲಿಲ್ಲ ನಾವು ಈ ಜಾಗಕ್ಕೆ ಬರ್ತಾಯಿದ್ದೀವಿ ಅಂತ. ಅರ್ಧ ದಾರಿ ಬಂದಮೇಲೆ ನಮ್ಮ ನಾದಿನಿ ಯಜಮಾನ್ರು ನಾವು ಹೋಗ್ತಾ ಇರೋದು SRS ಬೆಟ್ಟ ಅಂತ ಹೇಳಿದ್ದು. SRS ಬೆಟ್ಟ ಅಂತ ಅಂದಾಗಲೂ ನನಗೆ ಗೊತ್ತಾಗಿಲ್ಲ. ಯಾಕಂತಂದರೆ ರೇವಣಸಿದ್ದೇಶ್ವರ ಬೆಟ್ಟನ SRS ಬೆಟ್ಟ ಅಂತಾರೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಅದು ರೇವಣಸಿದ್ದೇಶ್ವರ ಬೆಟ್ಟ ಅಂದರೆ ಶ್ರೀ ಎಸ್ ಅಂದರೆ Shri S R Revanasiddeshwara Siddeshwara SRS ಬೆಟ್ಟ ಅಂತ ಹೇಳ್ತಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಅವರು ಹೇಳಿದ ಮೇಲೆ ಗೊತ್ತಾಗಿದ್ದು. ನಾವು ಬಂದು ತಲುಪಿದ್ದು ಸ್ವಲ್ಪ ಲೇಟಾಗೆ ಹೊರಟಿದ್ದು. ಮಳೆ ಇದ್ದಿದ್ದರಿಂದ ವೆದರೇನು ಬಿಸಿಲು ಅನ್ನಿಸ್ತಿರ್ಲಿಲ್ಲ ಬೆಟ್ಟ ಹತ್ತೋದಕ್ಕೆ. ಅದರಿಂದ ಅಂಥ ಬೇಜಾರು, ಅಂಥ ಸಾಕು ಸುಸ್ತು ಏನೂ ಆಗಲಿಲ್ಲ. ನಾವು ಬಂದಿದ್ದು 12:30 1 ಗಂಟೆಗೆ ಆದರೂ ಕೂಡ ಮಳೆ ಬರ್ತಾಯಿತ್ತು, ಮೋಡ ಇತ್ತಲ್ಲ, ಅದರಿಂದ ಬಿಸಿಲಿರಲಿಲ್ಲ. ಆರಾಮಾಗಿ ನಾವು ಬೆಟ್ಟ ಹತ್ತಿದ್ವಿ. ಬೆಟ್ಟ ಹತ್ತೋದಕ್ಕೂ ಮುಂಚೆನೇ ಮಕ್ಕಳೆಲ್ಲ ಸ್ವಲ್ಪ ಹೊಟ್ಟೆ ಹಶ್ವಾಗಿದೆ ಅಂತ ಚಿರುಮುರಿ ತಿಂದರು. ನನಗೆ ಒಂದು ಭಯ ಇದ್ದಿದ್ದು ಶಿವಗಂಗೆಲಾದ ಇನ್ಸಿಡೆನ್ಸು, ಕೋತಿಗಳನ್ನು ನೋಡಿ ಎಲ್ಲಿ ನನ್ನ ಮೊಬೈಲ್ನಾಗಲಿ ನಮ್ಮನ್ನಾಗಲಿ ಗಾಬರಿ ಮಾಡ್ತಾವೋ ಅಂತ ಅನ್ನಿಸ್ತಲೇ ಇತ್ತು. ಆದರೂ ಕೂಡ ಇಲ್ಲೂ ಕೂಡ ಮಾಡೇ ಬಿಡ್ತು. ಚುರುಮುರಿ ತಿಂತಾಯಿದ್ದೀವಿ, ನಮಗೆ ಗೊತ್ತಿಲ್ಲ, ಇಬ್ಬರು ಮಧ್ಯೆ ಬಂದು ಚುರುಮುರಿ ಕವರ್ನೇ ತಕ್ಕೊಂಡೋಯ್ತು ಕೋತಿ. ಎಂಟ್ರಿಯಲ್ಲೇ ಕೋತಿ ನನಗೆ ಈ ಥರ ಎಡವಟ್ಟು ಕೊಡ್ತು. ಇನ್ನೂ ಈ ದಾರೀಲಿ ಅಂದರೆ ಹೋಗ್ತಾ ಬೆಟ್ಟದಲ್ಲೆಲ್ಲ ಬರೀ ಕೋತಿಗಳೇ. ನಾನು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ ಪಡ್ತಾಯಿದ್ದೆ. ಯಾಕಂತಂದರೆ ಕಳೆದ ಬಾರಿ ನನ್ನ ಮೊಬೈಲ್ನ ಶಿವಗಂಗೆ ಬೆಟ್ಟದಲ್ಲಿ ಕೋತಿ ತೊಗೊಂಡೋಗಿ ಮಾಡಿದ ಅವಾಂತರ ನೆನೆಸ್ಕೊಂಡ್ರೆ ಈಗಲೂ ಕೂಡ ನನಗೆ ಕೋತಿಗಳು ಅಂದರೆ ಬೆಚ್ಚಿ ಬೀಳ್ತೀನಿ, ಅಷ್ಟು ಭಯ ಆಗುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ನಾನು ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ತೊಗೊಂಡೋದೆ. ನೋಡಿ, ನಾವು ಹೋಗ್ತಾ ಇದ್ದೀವಿ ಇವಾಗ. ಸ್ವಲ್ಪ ದೂರದವರೆಗೂ ರೇವಣಸಿದ್ದೇಶ್ವರ ಬೆಟ್ಟದಲ್ಲೂ ಕೂಡ ಸೀಟ್ ಹಾಕಿದ್ದಾರೆ. ನೋಡಿ, ಎಲ್ಲಿವರೆಗೂ ಹಾಕಿದ್ದಾರೆ ಅಂತಲೇ ಫುಲ್ ಬೆಟ್ಟ ಪೂರ್ತಿನೇ ಹಾಕಿದ್ದಾರೆ ಸೀಟು. ಹಾಗೆ ಮೆಟ್ಲುಗಳು ಕೂಡ ಇದೆ. ಇದೇ ಶಿವಗಂಗೆ ಬೆಟ್ಟದಷ್ಟೇನು ಇದು ಕಡ್ದಲ್ಲ, ಸಾಕಾಗೋದು ಇಲ್ಲ. ಇಲ್ಲಿ ಒಂದು ಸ್ವಲ್ಪ ನೇಚರೆಲ್ಲ ಚೆನ್ನಾಗಿತ್ತು ಅಂತೇಳಿ ನಾನೊಂದು ಫೋಟೋ ತೊಗೊಳೋಣ ಅಂತ ಹೋದೆ. ನೋಡಿ, ತುಂಬ ಗ್ರೀನ್ರಿ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಹಸಿರಿಗೇನು ಕಡಿಮೆ ಇರಲಿಲ್ಲ. ನಿಜವಾಗ್ಲೂ ಎಲ್ಲಿ ನೋಡಿದ್ರೂ ಹಸಿರು ಕಾಣಿಸ್ತಾ ಇತ್ತು. ಬೆಟ್ಟ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಇವಾಗ ಇದ್ದೀನಿ ಬೆಟ್ಟದ ಮೇಲೆ. ನೋಡಿ, ನೀವು ನೋಡ್ತಾ ಇರ್ಬೋದು. ಈ ಗಂಟೆಗಳನ್ನು ನೋಡಿದ್ರೆ ಕೆಲವರಿಗೆ ಗೊತ್ತಾಗುತ್ತೆ. ಸಾಕಷ್ಟು ಜನ ಈ ದೇವ್ರಿಗೆ ಮನ್ದೇವರು ಅಂದರೆ ಸಾಕಷ್ಟು ಜನಗಳಿಗೆ ಈ ದೇವರು ಮನ್ದೇವರು ಕೂಡ, ನಮ್ಮ ನಾದಿನಿಯವ್ರ ಮನೆ ದೇವರು ಕೂಡ ಇದೆ ಅಂತೆ. ನನಗೆ ಗೊತ್ತಿರಲಿಲ್ಲ, ಇವತ್ತೇ ಅಲ್ಲಿಗೆ ಹೋಗಬೇಕಾದ್ರೆ ಗೊತ್ತಾಗಿದ್ದು. ಬೆಟ್ಟ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾನಂತೂ ಜನ ಎಲ್ಲ ಕಡಿಮೆ ಇದ್ದರು, ಜನ ಇದ್ದಿದ್ದರೆ ಸ್ವಲ್ಪ ಮುಜುಗರ ಆಗೋದು ಅಂತ ಅಂದ್ಕೊತೀನಿ. ಈ ರೀತಿಯಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿಯಾಗಿ ನಾನು ಬೆಟ್ಟದ ಮೇಲೆ ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ದೆ. ಹಾಗೆ ಇದು ಬಂದು ಬೆಟ್ಟದಿಂದ ಪಕ್ಕದಲ್ಲೇ, ಅಂದರೆ ಬೆಟ್ಟದ ಮೇಲೇ ಇರೋದು, ಬೆಟ್ಟದ ಒಳಗಡೆನೇ ಇರೋದು ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನ. ಎಲ್ಲ ಕಡೆ ವಿಡಿಯೋ ಅಲೋ ಇಲ್ಲ, ನನಗೆ ಗೊತ್ತಿಲ್ಲ, ಇಲ್ಲಿ ಮೇ ಬಿ ಇರುತ್ತೇನೋ ಅಂತ ಅಂದ್ಕೊಂಡು ಒಳಗಡೆನೂ ಕೂಡ ವಿಡಿಯೋ ತಗೊಂಡೋದೆ. ಅಷ್ಟರಲ್ಲಿ ಅಲ್ಲಿದ್ದ ಅರ್ಚಕರು ವಿಡಿಯೋ ಮಾಡೋಂಗಿಲ್ಲ, ಆಫ್ ಮಾಡಿ ಅಂದರು. ಅಲ್ಲಿಗೆ ನಿಮಗೆ ದೇವರನ್ನು ತೋರಿಸೋದಕ್ಕೆ ಆಗ್ತಾಯಿಲ್ಲ. ಆ ವಿಡಿಯೋ ಅಲ್ಲೇ ನಿಲ್ಲಿಸ್ಬಿಟ್ಟು ಕೆಳಗಡೆ, ಅಂದರೆ ಬೆಟ್ಟದಿಂದ ಕೆಳಗಡೆ ಬಂದರೆ ಇದೆ ಶ್ರೀ ರೇಣುಕಾಂಬ ಅಮ್ಮನವರ ಸನ್ನಿಧಿ. ನೋಡಿ, ರೇಣುಕಾಂಬ ಅಮ್ಮನವರ ಸನ್ನಿಧಿ ಇದು. ದೇವರಂತೂ ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲಿಯವರೇನು ವಿಡಿಯೋ ತೊಗೊಬೇಡಿ ಆ ಥರ ಹೇಳಲಿಲ್ಲ. ಎಲ್ಲ ಕಡೆ ಆ ರೀತಿ ಹೇಳ್ತಾರೆ, ಆದ್ದರಿಂದ ವಿಡಿಯೋ ತೊಗೊಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಈ ತಾಯಿಗೆ ನಾವು ಊಟನೂ ಕೂಡ ಮಾಡಿದ್ವಿ. ಊಟದ ಹತ್ರ ನಾನು ಮೇ ಬಿ ಯಾವುದೂ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಳ್ಳಿಲ್ಲ ಅಂತ ಅನಿಸುತ್ತೆ. ಎಲ್ಲ ಕಡೆ ವಿಡಿಯೋ ಹಿಡಿಯೋಕೆ ಹೋದಾಗ ಸ್ವಲ್ಪ ಮುಜುಗರ ಆಗುತ್ತಲ್ಲ, ಅದರಿಂದ ಊಟದ ಹತ್ರ ನಾನು ಯಾವುದನ್ನು ಕೂಡ ವಿಡಿಯೋ ಮಾಡಿಕೊಳ್ಳಿಲ್ಲ. ಅದಾದಮೇಲೆ ಸ್ವಲ್ಪ ದೂರ ಬಂದಮೇಲೆ ಒಂದು ನಮಗೆ ಕೆರೆ ಕಾಣಿಸ್ತು. ಅಲ್ಲಿ ತುಂಬ ಚೆನ್ನಾಗಿದೆ ನೇಚರು. ಅಂದರೆ ಟೌನಲ್ಲಿರೋರಿಗೆ ಎಲ್ಲ ಜಾಗಗಳು ಈ ರೀತಿ ನೇಚರು, ಸ್ವಲ್ಪ ನೀರು ಕಾಣ್ತಿದ್ದಂಗೆ ಅವ್ರಿಗೆಲ್ಲ ಖುಷಿ ಅನಿಸುತ್ತೆ. ನಮ್ಮ ನಾದಿನಿಯವ್ರ ಯಜಮಾನ್ರು ಈ ಕೆರೆ ತುಂಬ ಚೆನ್ನಾಗಿದೆ, ಇದು ಡ್ಯಾಮು ಕೂಡ ಇದೆ, ಅದು ಮುಂದೆ ಇದೆ ಅಂತ ಹೇಳಿದ್ರು. ಇಳಿದಿದ್ವಲ್ಲ ಅಂತ ಹೇಳಿ ನಾವೊಂದು ಸ್ವಲ್ಪ ವಿಡಿಯೋನ ಇಲ್ಲಿ ಕೂಡ ಕ್ಯಾಪ್ಚರ್ ಮಾಡಿಕೊಂಡ್ರು ನಮ್ಮ ಮನೆಯವರು.
ಈ ಜಾಗ ಒಂದು ಪೀಸಾಗಿ ಅಂದರೆ ನಿಶ್ಶಬ್ದವಾಗಿ ಇತ್ತು. ಇಲ್ಲೂ ಕೂಡ ಒಂದು ಆಂಜನೇಯನ ಟೆಂಪಲು ತುಂಬ ತುಂಬ ಚೆನ್ನಾಗಿತ್ತು. ನಮ್ಮ ನಾದಿನಿ ಮಗ ಹೇಳ್ತಾಯಿದ್ರೆ ಇಲ್ಲಿ ತುಂಬ ತುಂಬ ಸೀರಿಯಲ್ಗಳನ್ನೆಲ್ಲ ತೆಗ್ದಿದ್ದಾರೆ ಅತ್ತೆ, ನಾಗಿಣಿ ಎಲ್ಲ ಇಲ್ಲೇ ತೆಗ್ದಿರೋದು ಅಂತ ಹೇಳಿ. ಆದರೆ ದೇವಸ್ಥಾನ ಓಪನ್ ಇರಲಿಲ್ಲ, ಕ್ಲೋಸ್ ಆಗಿತ್ತು ನಾವು ಬರೋದ್ರೊಳಗಡೆ. ಯಾಕಂತಂದರೆ ಪೂಜೆ ಟೈಮಲ್ಲಿ ಪೂಜೆ ಮಾಡಿ ಹೋಗ್ತಾರೆ ಅನಿಸುತ್ತೆ, ಏನಾದರೂ ವಿಶೇಷವಾಗಿ ಇರ್ತಕ್ಕಂಥ ದಿನಗಳಲ್ಲಿ ಮಾತ್ರ ಇರ್ತಾರೆ ಅಂತ ಅನಿಸುತ್ತೆ. ಮೇ ಬಿ ನಾವು ಬರೋದ್ರೊಳಗಡೆ ಟೈಮ್ ಬಂದು 3 ಗಂಟೆ ಆಗಿತ್ತಲ್ಲ, ಅದರಿಂದ ಬಾಗ್ಲಾಕಿದ್ರು.
ನಿನ್ನೆ ಮುತ್ತುರಾಯ ಅಂತ ಇತ್ತಲ್ಲ ಅಲ್ಲಿ.
ಇಲ್ಲಿ ಎಷ್ಟೊಂದು serial ತೆಗ್ದವ್ರೆ ತುಂಬಾ.
ಹೌದಾ, ಚೆನ್ನಾಯ್ತಲ್ವ?
ಹ್ಮ್. shooting ಸ್ಪಾಟ್ ಇದು.
ಪುಟ್ಟಕ್ಕನ ಮಕ್ಕಳು serial.
ಯಾವುದು?
ಈ ಪುಟ್ಟಕ್ಕನ ಮಕ್ಕಳೆಲ್ಲ ಎಷ್ಟೊಂದು ತೆಗ್ದವ್ರೆ, ನಾನು ಮೂರ್ನಾಲ್ಕು ತೆಗ್ದವ್ರೆ.
ಅಲ್ಲ ಅಲ್ಲಿ ಇದು ನದಿ ಐತಲ್ಲ ಇಲ್ಲಿ ಬಾಕ್ಸ್
ಹ್ಞೂ
ಅದ್ಯಾವುದೋ ನಾಗಿಣಿನ ಯಾವ್ದೋ ಬರ್ತಾ ಇತ್ತಲ್ಲ, ಇವಳು ನಮ್ರತಾ ಗೌಡ, ಅವಳದು
ಅಲ್ಲೆಲ್ಲ ಹೋಗ್ಬಿಟ್ಟು.
ಹ್ಞೂ, ನಾಗೇಣಿ.
ತೆಗ್ದವ್ರೆ. ನಾಗಿಣಿ ಅದು ಇನ್ನೊಂದು ಸ್ಟಾರ್ ಸುವರ್ಣದ ಯಾವ್ದೋ ತೆಗ್ದವ್ರೆ. ಎಷ್ಟೊಂದು ತೆಗ್ದವ್ರೆ, ಐದಾರು ತೆಗ್ದಿರ್ಬೇಕು.
ಏ, ಆ ರೋಡಲ್ಲೆಲ್ಲ ಎಷ್ಟೊಂದು ತೆಗ್ದವ್ರೆ ಆ
ದರ್ಶನ ಆಯ್ತು ನಡೀರಿ.
ಹಾ, ಯಾವ ರೋಡ್ಗಳು ಚೆನ್ನಾಗಿ
ರೋಡಲ್ಲಿ.
ಆಯ್ತು ಆಯ್ತು, ದರ್ಶನ ಹೋಯ್ ಬಂದು.
ತೆಗ್ದವ್ರೆ.
ನಾವು ಅಲ್ಲಿ ದೇವಸ್ಥಾನದಿಂದ ಬಂದವರು ಸೀದಾ ಬಂದಿದ್ದೆ ದೊಡ್ಡ ಆಲದ ಮರ, ನನ್ನ ದೇವಸ್ಥಾನಕ್ಕೆ. ನನ್ನ ದೇವಸ್ಥಾನ ಅಂದರೆ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಪಾಟ್ಗಳಂತ ಅಂದ್ರೇ ನನಗಲ್ಲಿಗೆ ಹೋಗ್ತಿದ್ದಂಗೆ ಖುಷಿಯಾಗೋಯ್ತು ಆ ಪಾಟ್ಗಳು. ಹಾಗೆ ಗಿಡಗಳು ನರ್ಸರಿ ಒಳಗಡೆ ಹೋದ್ರಂತೂ ನನಗೆ ಅಲ್ಲಿರ್ತಕ್ಕಂಥ ಬೋನ್ಸಾಯಿ, ಹಾಗೆ ಚಿಕ್ಕ ಚಿಕ್ಕ ಗಿಡಗಳು ತೊಗೊಳೋದಕ್ಕೆ ಬೆಂಗಳೂರಿಂದ ಗಿಡಗಳನ್ನ ತೊಗೊಂಬರೋದು ಅಂದರೆ ತುಂಬ ಕಷ್ಟ. ಆದರೂ ಕೂಡ ನಾನು ಮುಂದೆ ನೋಡಿ ವಿಡಿಯೋದಲ್ಲಿ ನಾನು ಗಿಡಗಳನ್ನು ಕೂಡ ನೋಡಿ ಒಂದೆರಡು ಪಾಟ್ಗಳನ್ನೂ ಕೂಡ ತೊಗೊಂಡ್ವಿ. ಸೆರಾಮಿಕ್ ಪಾಟ್ಗಳನ್ನೆಲ್ಲ ಅಲ್ಲಿಂದ ವೆಹಿಕಲ್ ಇಲ್ದಲೇ ತೊಗೊಂಬರೋದು ತುಂಬ ಕಷ್ಟ. ಯಾವುದನ್ನು ತೊಗೊಳೋದು ಯಾವುದನ್ನು ಬಿಡೋದು ಅನ್ನಂಗಿತ್ತು ಪಾಟ್ಗಳಂತೂ. ಹಾಗೆ ಅಷ್ಟರಲ್ಲಿ ಟೈಮ್ ಬಂದು 4:30 5 ಗಂಟೆ ಆಗಿತ್ತು. ಮಳೆ ಕೂಡ ಜೋರಾಗಿ ಬಂದುಬಿಡ್ತು. ಆ ಮಳೆಯಲ್ಲೇ ಕೂಡ ನಾವು ನರ್ಸರಿ ಒಳಗೆ ಹೋಗಿ ಎಲ್ಲ ಸೆಕ್ಯುಲೆಂಟ್ಗಳು ಗಿಡಗಳನ್ನೆಲ್ಲ ನೋಡ್ತಾ ಬಂದ್ವಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮ್ಮ ನಾದಿನಿ ಕೂಡ ಗಿಡಗಳನ್ನ ತೊಗೊಂಡ್ರು. ಅವರು ಕೂಡ ಪಾಟ್ಗೆ ಹಾಕಿ ಮನೆ ಹತ್ರ ಸಾಕಷ್ಟು ಗಿಡಗಳನ್ನ ಬೆಳೆದಿದ್ದಾರೆ. ನಮ್ಮ ಮನೆಯವರು ಕೂಡ ನೋಡಿ ಇದೊಂದು ಗಿಡನ ತೊಗೊಂಡು ಇದು ಬೇಡ ಅಂತ ಅಂದ್ರೂ ಕೂಡ ನನಗೇನು ಆ ಥರ ಇಷ್ಟ ಆಗಲಿಲ್ಲ ಆ ಗಿಡ. ಅದಕ್ಕೂ ಇಲ್ಲ ಬೇಕು ಅಂತೇಳಿ ನಮ್ಮ ಮನೆಯವರೇ ಆ ಗಿಡನ ಹಿಡ್ಕೊಂಡಿದ್ದಾರೆ. ಅದನ್ನು ಇಲ್ಲಿಂದ ಬೆಂಗಳೂರಿಂದ ಊರಿವರೆಗೂ ಕಾಪಾಡ್ಕೊಂಬಂದು ಅದನ್ನು ನಾನು ಹಾಕಿದ್ದೀನಿ ಕೂಡ. ಅದು ಎಷ್ಟು ದಿನಕ್ಕೆ ಬೆಳೆಯುತ್ತೆ ನನಗೆ ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥ ಪ್ಲ್ಯಾಂಟ್ಗಳದ್ದು ಒಂದೂ ಕೂಡ ನೇಮ್ ಗೊತ್ತಿಲ್ಲ. ಅಂಥ ಅಂಥ ಗಿಡಗಳೆಲ್ಲ ಇದ್ದು ನಾವು ಒಂದು 2-3 ನರ್ಸರಿಗೆಲ್ಲ ಹೋದ್ವಿ. ನೋಡಿ, 2 ಗಿಡ ನಾನೊಂದು ತೊಗೊಂಡಿದ್ದೀನಿ ಇದನ್ನು, ನಮ್ಮ ಮನೆಯವ್ರು ಅದನ್ನು ತೊಗೊಂಡಿದ್ದಾರೆ. 2 ಗಿಡ ಮಾತ್ರ ತೊಗೊಂಡೆ, ಹುಷಾರಾಗಿ ತೊಗೊಂಡೋಗಿ ಹಾಕೋಣ ಅಂತ ಹೇಳಿ. ನರ್ಸರಿ ಒಳಗೆ ಇರ್ತಕ್ಕಂಥ ಗಿಡಗಳು ಎಷ್ಟು ಚೆನ್ನಾಗಿದ್ದು ಅಂತ ಅಂದರೆ ನನಗಂತೂ ಯಾವ ಗಿಡ ತೊಗೊಂಡು ಯಾವ ಗಿಡ ಬಿಡೋದು ಅನ್ನಂಗೆ ಆಗ್ತಾಯಿತ್ತು. ನಮ್ಮನೆಯವರು ನಮ್ಮನೆ ಹತ್ರ ಗಿಡಗಳು ಯಾಕೋ ಹುಳು ಆಗುತ್ತೆ, ರೋಗ ಬರ್ತಿದೆ, ಅದಕ್ಕೆ ನೀವೆಲ್ಲ ಏನು ಹಾಕ್ತೀರಾ ಅಂತೇಳಿ ನರ್ಸರಿ ಓನರ್ನೇ ಕೇಳ್ತಾಯಿದ್ರು. ಅವರು ಔಷಧಿಗಳನ್ನ ಹೇಳಿದ್ರು, ಒಂದೆರಡು ಔಷಧಿನೂ ಕೂಡ ಬರೆಸ್ಕೊಂಡು ಕೂಡ ಬಂದಿದ್ದಾರೆ ನಮ್ಮನೆಯವರು. ನಾನು ಮನಿ ಪ್ಲ್ಯಾಂಟಲ್ಲೂ ಕೂಡ ಎಷ್ಟು ವೆರೈಟೀಸ್ ಮನಿ ಪ್ಲ್ಯಾಂಟ್ ಇದೆ ಗೊತ್ತಾ? ನಿಜವಾಗ್ಲೂ ಒಂದು 7-8 ಥರದ ಮನಿ ಪ್ಲ್ಯಾಂಟನ್ನು ನಾನು ನೋಡಿದ್ವಿ. ಹಾಗೆ ಇನ್ನೊಂದು ನರ್ಸರಿ ಹತ್ರ ಬಂದ್ವಿ. ಆ ಬೋನ್ಸಾಯಿ ಪ್ಲ್ಯಾಂಟ್ಗಳು ಬೆಳೆದಿರ್ತಕ್ಕಂಥ ಡಿಸೈನು, ಗಿಡಗಳನ್ನ ಹಾಕಿರ್ತಕ್ಕಂಥ ಶೇಪು, ಇದನ್ನೆಲ್ಲ ನೋಡಿ ನಾನಂತೂ ಗಿಡಗಳಿಗೆ ಫಿದಾ ಆಗೋದೆ. ನನಗಿದನ್ನೆಲ್ಲ ಇದೊಂದು ಈ ಥರದ್ದೊಂದು ಗಿಡ ತೊಗೊಂಡೋಗಬೇಕು ಅನ್ನೋದೇ ಒಂದು ಆಸೆ. ಆದರೆ ಇಲ್ಲಿಂದ ಇವಾಗ ತಗೊಂಡು ಆಗೋದು ಇಲ್ಲ. ನನಗೆ ಈ ರೀತಿ ಎಲ್ಲ ಮಾಡಿ ಬೆಳೆಸೋಕ್ಕಾಗುತ್ತಾ ಅನ್ನೋದನ್ನು ಕೂಡ ನೋಡಿದೆ. ಆದರೆ ಅದೇ ಕೆಲಸ ಮಾಡ್ತಾ ಇರಬೇಕೋ ಏನೋ, ಅದರಲ್ಲಿ ಏನಾದರೂ ಅನುಭವ ಬೇಕೋ ಏನೋ ಈ ರೀತಿ ಎಲ್ಲ ಶೇಪ್ಗಳನ್ನೆಲ್ಲ ಕೊಡೋದಕ್ಕೆ. ನಮ್ಗಳಿಗೆಲ್ಲ ಮೇ ಬಿ ಆಗೋಲ್ಲ ಅಂತ ಅಂದ್ಕೊತೀನಿ. ಒಂದೊಂದು ಗಿಡನೂ ಕೂಡ ಒಂದೊಂದು ವೆರೈಟೀಸಲ್ಲಿತ್ತು. ನಿಜವಾಗ್ಲೂ ಆ ಮಳೆ ಬರ್ತಿದ್ದಕ್ಕೂ ಆ ಗಿಡಗಳೆಲ್ಲ ಹಸ್ರುಗಿದ್ದಿದ್ದಕ್ಕೂ ನನಗಂತೂ ಆ ನರ್ಸರಿನ ಬಿಟ್ಟು ಆಚೆ ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ನಮ್ಮ ನಾದಿನಿಯವರು ಕೂಡ ಒಂದೆರಡು ಗಿಡಗಳನ್ನ ತೊಗೊಂಡ್ರು. ನೋಡಿ ಎಲ್ಲ ಎಷ್ಟು ಇಷ್ಟು ಮಣ್ಣಿಗೇನೆ ಎಷ್ಟು ದೊಡ್ಡ ದೊಡ್ಡ ಮರಗಳಾಗಿದೆ. ಬೋನ್ಸಾಯಿ ಪ್ಲ್ಯಾಂಟ್ ಅಂದರೆ ಇದೆ ಅಲ್ವೇಂದ್ರಿ? ನೋಡು, ಕವರಲ್ಲೇ ಆಗಿದೆ. ತೆಳ್ಳಗಿರ್ತಕ್ಕಂಥ ಪೇಪರ್ ಅಂತ ಚೀಲಗಳಿಗೆ ಹಾಕಿದ್ದಾರೆ, ಅದರಲ್ಲೇ ಅಷ್ಟು ದೊಡ್ಡ ಮರ ಆಗಿದೆ ನೋಡಿ. ಇದಂತೂ ಬ್ಯಾಂಬು ಅಂದರೆ ಆಲದ ಮರ ಎಷ್ಟು ದೊಡ್ಡದಾಗಿದೆ ನೋಡಿ. ಯಪ್ಪ, ನನಗಂತೂ ಆ ಗಿಡಗಳನ್ನ ನೋಡಿ ತುಂಬ ಖುಷಿಯಾಯಿತು. ನನಗೆ ಈ ಥರ ಬೋನ್ಸಾಯಿ ಪ್ಲ್ಯಾಂಟನ್ನು ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ದೊಡ್ಡ ಮರ ಅಂದರೆ ಒಂದು 10 ವರ್ಷ ಆ ಥರ ಟೈಮ್ ಬೇಕು ಅಂತ ಅನಿಸುತ್ತೆ. ನಮ್ಗೆ ಅಷ್ಟು ಕಾಯೋ ತಾಳ್ಮೆ ಇರಬೇಕಲ್ಲ. ಕೊನೆಗೆ ಇಲ್ಲೆಲ್ಲ ನೋಡಿಕೊಂಡು ಇನ್ನೊಂದು ಇದು ಸೆರಾಮಿಕ್ ಸ್ವಲ್ಪ ಕಡಿಮೆ, ಪ್ಲಾಸ್ಟಿಕ್ಕಲ್ಲಿ ದೊಡ್ಡ ದೊಡ್ಡ ಪಾಟ್ಗಳೆಲ್ಲ ಇತ್ತು. ಇದು ಕೂಡ ದೊಡ್ಡ ಆಲದ ಮರದಲ್ಲೇ ಇರೋದು. ಸಾಕಷ್ಟು ಅಂಗಡಿಗಳಿದ್ದಾವೆ, ಅದರಲ್ಲಿ ಇದು ಕೂಡ ಒಂದು. ನಾವು ಇಲ್ಲಿ ಒಂದೆರಡು ಪಾಟ್ಗಳನ್ನ, ಇದು ಪರ್ಮನೆಂಟಾಗಿ ನಮ್ಮ ನಾದಿನಿಯವರು ನಾವು ಇಲ್ಲಿಗೆ ಬಂದು ತೊಗೊಳೋದು ಅಂತ ಹೇಳಿ ಇದೊಂದಕ್ಕೆ ಕರ್ಕೊಂಬಂದರು. ಯಾಕಂದರೆ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗೋಯಿತು, 7 ಗಂಟೆ, ಕತ್ತಲೆ ಕೂಡ ಆಗ್ತಾಯಿತ್ತು, ಮಳೆ ಕೂಡ ಜೋರಾಗಿ ಬರ್ತಾಯಿತ್ತು. ಅದರಿಂದ ಇದೊಂದು ಶಾಪ್ ನೋಡಿಕೊಂಡು ಇಲ್ಲೇನಾದರೂ ಸಿಗುತ್ತಾ ಅಂತ ಹೋಗೋಣ ಅಂತ. ನಿಜವಾಗ್ಲೂ ಪಾಟ್ಗಳೆಲ್ಲ ಸಿಕ್ಕಿದ್ದು ಪ್ಲಾಸ್ಟಿಕ್ ಪಾಟ್ಗಳಿದೆ, ಸೆರಾಮಿಕ್ಕು ಸ್ವಲ್ಪ ಕಡಿಮೆ, ಎಲ್ಲ ಪ್ಲಾಸ್ಟಿಕ್. ನಾವು ಯಾವ ಥರ ಕೇಳಿದ್ರು ಅದರಲ್ಲಿ ಪ್ಲಾಸ್ಟಿಕ್ ಇತ್ತು. ನಾನು ಕೂಡ ಒಂದೆರಡು ಪ್ಲಾಸ್ಟಿಕ್ ಪಾಟ್ಗಳನ್ನ ದೊಡ್ಡ ದೊಡ್ಡದನ್ನು ತೊಗೊಂಬಂದಿದ್ದೀನಿ. ಸೆರಾಮಿಕ್ ಬೇಡ, ಒಡೆದೋಗುತ್ತೆ, ಅದು ಮೇಂಟೈನ್ ಮಾಡೋದಕ್ಕೆ ಕಷ್ಟ ಅಂತ ಹೇಳಿ ಈ ಸಲ ನಾನು ಪ್ಲಾಸ್ಟಿಕ್ ಪಾಟ್ಗಳನ್ನ ತೊಗೊಂಬಂದಿದ್ದೀನಿ. ಕಲರು, ಶೇಪು, ಸೆರಾಮಿಕ್ಗಳೆಲ್ಲ ಏನು ಶೇಪಲ್ಲಿ ಸಿಗುತ್ತೋ ಅದೇ ಶೇಪಲ್ಲಿ ಸಿಗ್ತಾಯಿತ್ತು ಪ್ಲಾಸ್ಟಿಕ್ ಪಾಟ್ಗಳು. ನಾನು ಇದು ಸೆರಾಮಿಕ್ಕೇ ಏನೋ ಅಂತ ಹೋಗಿ ಮುಟ್ಟಿದ್ರೆ ಅದು ಸೆರಾಮಿಕ್ ಆಗಿರ್ತಿರಲಿಲ್ಲ, ಪ್ಲಾಸ್ಟಿಕ್ ಆಗಿರ್ತಿತ್ತು. ನಾನು ಅದನ್ನು ಕೂಡ ಇದನ್ನು ತೊಗೊಳೋಣ, ಅದನ್ನು ತೊಗೊಳೋಣ, ಅದನ್ನು ತೊಗೊಳೋಣ ಅಂತ ಕೊನೆಗೆ ಒಂದೆರಡು ಪಾಟ್ಗಳನ್ನ ತೊಗೊಂಡು ನಾವು ಬಂದಿದ್ದೆ ಮುಕ್ತಿನಾಗ ಟೆಂಪಲ್ಗೆ. ಮುಕ್ತಿನಾಗ ಟೆಂಪಲ್ಲಿಗೆ ಬರ್ತಿದ್ದಂಗೆ ಕ್ಲೋಸ್ ಆಗಿದೆ ದೇವಸ್ಥಾನ ಅಂತ ಅಂತೂ ಗೊತ್ತಾಯಿತು. ಇಲ್ಲಿ shooting ನಡೀತಾ ಇದೆ ಅಂತ ಆಚೆಲೇ ಹೇಳಿದ್ರು ನಮ್ಮ ನಾದಿನಿ ಮಕ್ಕಳು ಹಾಗೆ ಯಜಮಾನ್ರು. ಹೌದಾ, ಯಾವ serial ಅಂತ ಕ್ಯೂರಿಯಾಸಿಟಿ ನನಗಂತೂ ಹೆಚ್ಚಾಯಿತು. ಒಳಗಡೆ ಬಂದರೆ ಫಸ್ಟ್ ಸಿಕ್ಕಿದ್ದೆ ನನಗೆ ಬ್ರಹ್ಮಗಂಟು serial ನ ಚಿಕ್ಕಪ್ಪ.
ನನಗೆ ಇವರು ನೋಡಿದ ತಕ್ಷಣವೇ ಟಿವಿಯಲ್ಲಿ ಇರಬೇಕಾದವರು ಇಲ್ಲಿ ಯಾಕೆ ಹೋಗಿದ್ದಾರೆ ಆ ಥರ ಅನ್ನಿಸ್ಬಿಡ್ತು. ಹೌದಲ್ವ, ನಾವು ಟಿವಿನೆಲ್ಲ ರಿಯಲ್ ಅದಿದ್ರಾಗೂ ಸೀರಿಯಲ್ಗಳನ್ನೆಲ್ಲ ರಿಯಲ್ ಲೈಫ್ಗೆ ಹೋಲಿಸ್ಕೊಂಡು ನೋಡ್ತಾ ಇರ್ತೀವಿ. ಅಂಥವರು ಅಲ್ಲಿ ಕ್ಯಾರೆಕ್ಟ್ರು ಮಾಡೋರು ನಮ್ಮೆದುರಿಗೆ ಬಂದಾಗ ಹಾಗನ್ಸುತ್ತೆ ಅಲ್ವಾ. ಇದು ನಡೀತಿದ್ದಿದ್ದು ಅರ್ಚನಾ ಮದುವೆ ಸೀನು, ಅದು ಮುಕ್ತಿನಾಗ ಟೆಂಪಲಲ್ಲಿ ಈ ರೀತಿ ಎಲ್ಲ ಅರೇಂಜ್ ಮಾಡಿದರು. ಪಾಪ ಮಳೆ ಬೇರೆ ಜೋರು ಮಳೆ ಬರ್ತಾಯಿತ್ತು. ಅವರು ಎಷ್ಟು ಕಷ್ಟಪಡ್ತಾಯಿದ್ರು, ನಾವು ನೋಡೋವಷ್ಟು ಸುಲಭಕ್ಕೆ ಯಾವುದೇ ಕೆಲಸ ಕೂಡ ಇರೋದಿಲ್ಲ. ಅವ್ರ ಮದುವೆ ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡಿದ್ರು ನೋಡಿ. ಎಷ್ಟು ನಾನು ಆಚೆ ನೋಡಿದೆ, ಅಷ್ಟರಲ್ಲಿ ಕ್ಯಾರವಾನಲ್ಲಿ ಇರ್ತಕ್ಕಂಥವ್ರು ಚಿರು ಕೂಡ ಬಂದರು. ನಾನು ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಂಡೆ. ಹಾಗೆ ದೀಪಾ ಅರ್ಚನಾ ಕೂಡ ಬಂದಿದ್ದರು. ನಾನು ಇವ್ರನ್ನ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ವಿಲನ್ ಪಾತ್ರ ಮಾಡಿರೋರನ್ನ. ಅವರು ಇನ್ನೂ ಕ್ಯಾರವಾನಲ್ಲೇ ಇದ್ದಾರೆ ಅಂತ ಅಂದರು. ಟೈಮ್ ಬಂದು ತುಂಬ ಆಗ್ತಾಯಿತ್ತು. ಈ shooting ಶುರುವಾಗೋದು ಟೈಮ್ ಆಗುತ್ತೆ ಅಂತ ಅನಿಸುತ್ತೆ ಅಂತ ನಮ್ಮ ಮನೆಯವರು ಕೂಡ ಅರ್ಜೆಂಟ್ ಮಾಡ್ತಾಯಿದ್ರು. ಯಾಕಂತಂದರೆ ತುಂಬ ಟೈಮ್ ಆಗಿದೆ, ಇನ್ನೂ ದೂರ ಹೋಗಬೇಕು, ಇನ್ನೂ 1.5 ಅವರು ನಾವು ಮನೆ ಹತ್ರ ಹೋಗಬೇಕಿತ್ತು. ಅದಕ್ಕೋಸ್ಕರ ನನಗಂತೂ ಬರೋದಕ್ಕೆ ಮನಸ್ಸೇ ಆಗಿರಲಿಲ್ಲ. ಚಿರು ಅಂತೂ ಟಿವಿಲಿ ಯಾವ ರೀತಿ ಕಾಣಿಸ್ತಾರೋ ಅದಕ್ಕಿಂತ ತುಂಬ ಚೆನ್ನಾಗಿದ್ದಾರೆ, ಕಲರು ಎಲ್ಲ ಕೂಡ. ದೀಪ ಕೂಡ ಅಲ್ಲ ಆಲ್ರೆಡಿ ಮೇಕಪ್ ಆಗಿದ್ದರಿಂದ ನನಗೆ ರಿಯಲ್ ಕಲರ್ ಗೊತ್ತಾಗಲಿಲ್ಲ. ನಾನು ಅವ್ರನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀನಿ, ತುಂಬ ಫೇರ್ ಕಲರೇ, ಫೇರ್ ಇದ್ದಾರೆ. ಆದರೆ ಅಲ್ಲಿ ಮಾತ್ರ ಕ್ಯಾರೆಕ್ಟರ್ಗೆ ಆ ರೀತಿ ಮಾಡಿದ್ದಾರೆ. ತುಂಬ ಹೈಟು ಇಲ್ಲ ದೀಪಾ ಅವರು, ತುಂಬ ಹೈಟ್ ಏನಿಲ್ಲ, ಮೀಡಿಯಮ್ ಹೈಟ್ ಇದ್ದಾರೆ. ಎಲ್ಲರೂ ಕೂಡ ರೆಡಿಯಾಗಿ ಮೇಕಪ್ ಟಚಪ್ ಮಾಡ್ಕೊತಾ ಇದ್ದರು. ಹಾಗೆ ಈ ಕಡೆ ಕ್ಯಾಮ್ರಾ ಎಲ್ಲ ಸೆಟ್ಟಾಗಿತ್ತು. ದೀಪಾ ಕ್ಯಾರೆಕ್ಟರ್ನ ಫಸ್ಟ್ ಕರೆದ್ರು. ಇದ್ದಿದ್ದು ದೀಪಾ ಮತ್ತು ಚಿರು ಅಂಕಲ್ದು ಸೀನು. ಅದಕ್ಕೋಸ್ಕರ ಇನ್ನೂ ಹುಡುಗ ಹುಡುಗಿ ಮದುವೆ ಹುಡುಗ ಹುಡುಗಿ ಕೂಡ ಬಂದಿರಲಿಲ್ಲ. ಇದೊಂದು ಸೀನ್ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಿದ್ರು. ನಾವು ನೋಡೋಣ ಇದೊಂದು ಸೀನ್ ಬೇಗ ಮುಗಿಯುತ್ತೇನೋ ಅಂತ ನಿಂತ್ಕೊಂಡು ವೆಯ್ಟ್ ಮಾಡಿದ್ರೆ ಪಾಪ ಅವ್ರು ಇನ್ನೂ ಒಂದು 10 ನಿಮಿಷ ಇನ್ನೂ ಒಂದು ಹಾಗೆ ಟೈಮು ಇನ್ನೂ ಅವ್ರವ್ರದ್ದು ಏನೋ ಇರುತ್ತಲ್ಲ ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ರು. ನೋಡಿ ಇಲ್ಲಿ ಚಿಕ್ಕಪ್ಪ ಅವರು ದೀಪನ ಹತ್ರ ಏನೋ ಮಾತಾಡ್ತಾಯಿದ್ರು. ಅವರು ಕೂಡ ವಿಡಿಯೋ ಹಿಂದೆ ಎಷ್ಟು ಕಾಮಿಡಿ ಕಿತ್ತಾಟ ಎಲ್ಲದೂ ಕೂಡ ಮಾಡ್ತಾ ಇರ್ತಾರೆ. ನಾವು ನೋಡೋವಷ್ಟು ಸುಲಭಕ್ಕೆ shooting ಇರೋದಿಲ್ಲ. ಪಾಪ ಅವ್ರು ನಮಗೆ ಇದನ್ನು ತೋರಿಸೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ನನಗೆ ಕ್ಯೂರಿಯಾಸಿಟಿ ಇತ್ತಲ್ಲ, ಆ ಕ್ಯೂರಿಯಾಸಿಟಿಗೆ ತೆರೆ ಬಿತ್ತು ಅಂತಲೇ ಹೇಳ್ಬೋದು. ಅವ್ರ ಜೊತೆ ಎಲ್ಲ ಸೆಲ್ಫಿ ತೊಗೊಂಡು ನಾವು 8:30 ಆ ಥರಕ್ಕೆ ಮನೆ ಕಡೆ ಬಂದ್ವಿ. ಅಂದರೆ ಇದಾಗಿತ್ತು ಬೆಂಗಳೂರು ವ್ಲಾಗ್ನ. ನಾನು ಎಲ್ಲ ವ್ಲಾಗ್ನೂ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೇ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದು. ನಿಮಗೆ ಏನು ಅನ್ನಿಸ್ತು ನನ್ನ ವ್ಲಾಗ್ಗಳೆಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಹೆಚ್ಚು ಹೆಚ್ಚು ವಿಡಿಯೋನ ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಅಂತ ನಾನು ಮತ್ತೆ ಮತ್ತೆ ಕೇಳ್ತಲೇ ಇರ್ತೀನಿ. ಯಾಕಂದರೆ ಇದೇ ನನ್ನ ಕೆಲಸ. Good night, good morning. ಇದು ವಿಡಿಯೋನ ನೀವು ಯಾವಾಗ ನೋಡ್ತೀರಾ ಆಗಕ್ಕೆ ಅಂತ ಹೇಳಿ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಎರಡನ್ನೂ ಹೇಳಿದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye.